ದೇವರ ಮುಂದೆ ನಾವು ನಮ್ಮ ಪಾಪಗಳನ್ನು ಪಶ್ಚಾತ್ತಾಪಪಟ್ಟು ಅರಿಕೆ ಮಾಡಿ ನಾವು ಬಿಟ್ಟು ಬಿಡಬೇಕು. ಒಳಗಡೆ ಮತ್ಸರ ಇದ್ರೆ, ಹೊಟ್ಟೆ ಕಿಚ್ಚಿದ್ರೆ, ಹಗೆತನ ಇದ್ರೆ, ದ್ವೇಷ ಇದ್ರೆ, ಕೈ ಭಾವನೆ ಇದ್ರೆ, ಯಾವುದೇ ದುರಾಭ್ಯಾಸಗಳಿದ್ರೆ, ಅಥವಾ ಯಾವುದೇ ವಿಧವಾದ ರಹಸ್ಯ ಪಾಪಗಳಿದ್ರೆ, ಹಲ್ಲೆಲೂಯ, ಅದು ಉಜ್ಜೀವನಕ್ಕೆ ತಡೆ, ಅದು ಪ್ರಾರ್ಥನೆಗೆ ಕೂಡ ತಡೆ. ಉಜ್ಜೀವನಕ್ಕೂ ತಡೆ, ಪ್ರಾರ್ಥನೆಗೂ ತಡೆ, ಅದು ನಮ್ಮ ಆಶೀರ್ವಾದಕ್ಕೆ ತಡೆ. ಉಜ್ಜೀವನವನ್ನು ತಡೆದ ಹಾಗೆ ಆಗುತ್ತದೆ. ಮೊದಲು ದೇವಜನ ಪಶ್ಚಾತ್ತಾಪಪಟ್ಟು ಪ್ರಾರ್ಥನೆಯೊಂದಿಗೆ ಸಿದ್ಧರಾದಾಗ, ಉಜ್ಜೀವನ ಬರುವಾಗ ಅನೇಕ ಲೋಕದ ಜನರು ಗುಂಪು ಗುಂಪಾಗಿ ರಕ್ಷಣೆ ಹೊಂದುತ್ತಾರೆ. ಅಲ್ಲಲ್ಲೂಯ್ಯ. ಒಂದು ಸಿದ್ಧತೆ ಇದೆ. ಉಜ್ಜೀವನ ಎಂಬುದಾಗಿ ಹೇಳ್ಬೇಕಾದೇನಿದೆ? ಪ್ರಿಪರೇಷನ್, ಒಂದು ಸಿದ್ಧತೆ ಇದೆ. ಸಿದ್ಧತೆ ಇಲ್ಲದೆ ಉಜ್ಜೀವನ ಮಾಡ್ಲಿಕ್ಕೆ ಆಗಲ್ಲ. ನಾವು ದೇವರ ಹಸ್ತಕ್ಕೆ ಸಿದ್ಧತೆ ರೆಡಿ ಆದಾಗ ದೇವರು ಉಜ್ಜೀವನ ಕೊಡ್ತಾನೆ. ದೇವರೇನು ಕೊಡ್ತಾನೆ? ಉಜ್ಜೀವನವನ್ನು ಕೊಡುತ್ತಾನೆ. ಅದು ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ ಪ್ರಾರ್ಥನೆಯೊಂದಿಗೆ ನಾವು ಸಿದ್ಧರಾಗುವಾಗ ದೇವರು ತನ್ನ ಕಾರ್ಯಗಳನ್ನು ಮಾಡುತ್ತಾನೆ.